ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸಣ್ಣ ಸಮುದಾಯಗಳ ಮೇಲೆ ಗದಪ್ರಹಾರ ನಡೆಸುತ್ತಿದ್ದಾರೆಂದು ದೊಮ್ಮೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಅಜ್ಜಪ್ಪ ಆರೋಪಿಸಿದರು. ನಗರದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಶಾಸಕರು ಮಾನಸಿಕ ಸ್ಥಿಮಿತ ಕಳೆದುಕೊಂಡಂತೆ ವರ್ತಿಸುತ್ತಿದ್ದು, ಸಣ್ಣ ಸಮುದಾಯಗಳ ವಿರುದ್ಧವಾಗಿ ಮುಗಿಬೀಳುತ್ತಿರುವುದು ಖಂಡನೀಯ ಎಂದು ಹೇಳಿದರು. ಸವಿತಾ ಸಮಾಜದ ಅಧ್ಯಕ್ಷ ಅರುಣ್ ಕುಮಾರ್ ಅವರನ್ನು ಸಾರ್ವಜನಿಕವಾಗಿ ಹಿಡಿದು ಹೊಡೆಯುವಂತೆ ಕರೆ ನೀಡಿರುವುದು ಕ್ಷೇತ್ರದಲ್ಲಿ ಗೂಂಡಾ ರಾಜಕಾರಣಕ್ಕೆ ನಾಂದಿ ಹಾಡಿದಂತಾಗಿದೆ ಎಂದು ದೂರಿದರು. ಶಾಸಕರು ಸಾರ್ವಜನಿಕ ಸೇವಕರು, ಅವರನ್ನು ಪ್ರಶ್ನಿಸುವ ಅಧಿಕಾರ ಪ್ರತಿಯೊಬ್ಬ ನಾಗರಿಕರಿಗೂ ಇದೆ. ಪ್ರಶ್ನೆ ಕೇಳಿದ ಕಾರಣಕ್ಕೆ ಕಾರ್ಯಕರ್ತರಿಗೆ ಹಲ್ಲೆ ಮಾಡಲು ಕರೆ ನೀಡುವುದು ಅವರ ಸ್ಥಾನಕ್ಕೆ ಶೋಭೆ ತರುವುದಿಲ್ಲ. ಮಂತ್ರಿ ಸ್ಥಾನದ ಆಸೆಗಾಗಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದರೂ ಸಚಿವ ಸ್ಥಾನ ಸಿಗದಿರುವುದಕ್ಕೆ ಹತಾಶರಾಗಿದ್ದಾರೆಂದು ಟೀಕಿಸಿದ ಅವರು, ಹಿಂದುಳಿದವರ ಪರವೆಂದು ಹೇಳಿ ಮತ ಪಡೆದ ಬಳಿಕ ಡಿಕೆ ಶಿವಕುಮಾರ್ ಜೊತೆ ಹೋಗಿ ಹೊರಹಾಕಿಸಿಕೊಳ್ಳುತ್ತಾರೆ. ಸದನದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿ ಗೌರವ ಹಾಳು ಮಾಡಿದ್ದಾರೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅರಸೀಕೆರೆ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷ ಅರುಣ್ ಕುಮಾರ್, ಭಾಸ್ಕರ್, ಗೋಪಾಲಪುರ ರಂಗಸ್ವಾಮಿ ಹಾಗೂ ಸುಪ್ರೀತ್ ಕುಮಾರ್ ಉಪಸ್ಥಿತರಿದ್ದರು.
ಶಾಸಕರು ಮೊನ್ನೆ ನಡೆದಂಥ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಸಣ್ಣ ಸಮುದಾಯದ, ಅತ್ಯಂತ ಹಿಂದುಳಿದ ಸಮುದಾಯದ ಸವಿತಾ ಸಮಾಜದ ತಾಲೂಕಧ್ಯಕ್ಷರಾದ ಅರುಣ್ ಕುಮಾರ್ ಅವ್ರನ್ನ ಎಳೆದು ಹೊಡೀರಿ, 200 ಜನ ಹೋಗಿ PP ಸರ್ಕಲಲ್ಲಿ ಎಳ್ಕೊಂಡು ಹೊಡೀರಿ, ಕುಡಿದು ಏನಾನ ಆಗ್ತಾನೆ ಅಂತ ಹೇಳ್ತಾರೆ ಶಾಸಕರು. ಶಾಸಕರು ಇಂಥ ಸಣ್ಣ ಸಮುದಾಯದ ಮೇಲೆ ಗದಾಪ್ರಹಾರ ಮಾಡ್ತಾಯಿದ್ದಾರಲ್ಲ, ಶಾಸಕರಿಗೆ ಇದು ಸರಿ ಅನಿಸುತ್ತಾ? ನಿಮ್ಮನ್ನು ಶಾಸಕರು ಮಾಡಿರೋದು, ನೀವು ಶಾಸಕರು ಅಂದ್ರೆ ಆ ಸ್ಥಾನ ಅಂದರೆ ಏನು ಅಂತ ಗೊತ್ತಾ ನಿಮಗೆ ಶಾಸಕರೇ? ನೀವು ಅರಸೀಕೆರೆ ತಾಲೂಕಿನ ಆಸ್ತಿ, ನಾವು ಕಟ್ತಾ ಇರೋಂಥ ಟ್ಯಾಕ್ಸಲ್ಲಿ ನಿಮಗೆ ಸಂಬಳ ಕೊಡ್ತಾಯಿದ್ದೀವಿ. ನಿಮ್ಮನ್ನು ಬೈಯೋದಕ್ಕೆ, ಟೀಕೆ ಮಾಡೋದಕ್ಕೆ ನಮಗೆ ಹಕ್ಕಿರುತ್ತೆ. ಸಾರ್ವಜನಿಕರಿಗೆ ಯಾರೇ ಆಗಿರ್ಬೋದು, ಅದು ಸವಿತಾ ಸಮಾಜದವ್ರು ಯಾದವ್ ಸಮಾಜದವ್ರು ಇರ್ಬೋದು, ದಲಿತರಿರ್ಬೋದು, ನಾವು ಬೈಯೋಕ್ಕೆ ಅವಕಾಶ ಇರುತ್ತೆ. ನಿಮ್ಗೆ ಅದು ಗೊತ್ತಾ? ಶಾಸಕ ಸ್ಥಾನ ಅನ್ನೋದೇನು ಅಂತ ಗೊತ್ತಾ? ನೀವೊಂಥರ ಈ ಉತ್ತರ ಕೊರಿಯಾದ ಪ್ರಧಾನಮಂತ್ರಿ ಕಿಮ್ ಜಾಂಗು ಆ ಥರ ಆಡ್ತಾಯಿದ್ದೀರ ಅರಸೀಕೆರೆಯಲ್ಲಿ. ಈ ನಡುವೆ ಮಾನಸಿಕವಾದಂಥ ಸ್ಥಿಮಿತನ ಕಳ್ಕೊಂಡು ಸಣ್ಣ ಸಣ್ಣ ಸಮುದಾಯದ ಮೇಲೆ, ಪಾಪ ಅವರು ಅತ್ಯಂತ ಹಿಂದುಳಿದಂಥ ಸಮುದಾಯ ಸವಿತ ಸಮಾಜ, ಆ ಸಮಾಜದ ಮೇಲೆ ಬೀಳ್ತಿರಲ್ಲ. ಬೆಳಗ್ಗೆ ಎದ್ದು ಅವ್ರ ಹತ್ರ ಅವ್ರೇನಾರ ಇಲ್ಲ ಅಂದಿದ್ರೆ ನಾವು ಮನುಷ್ಯರು ಮನುಷ್ಯರ ಥರ ಕಾಣ್ತೀವ? ನಾವು ಮನುಷ್ಯರಾಗಿರ್ತೀವ? ಸವಿತಾ ಸಮಾಜ ಈ ರಾಜ್ಯದಲ್ಲಿ ಇಲ್ಲ ಅಂದರೆ ಆ ಸಮುದಾಯದ ಒಬ್ಬ ಪಾಪ ಬಡಪಾಯಿನ ಎಳೆದು ಹೊಡೀರಿ ಅಂತ ಹೇಳ್ತಿರಲ್ಲ, ಅವರು ರಾತ್ರಿ.